ಹಾಂ, ಎಲ್ಲರೂ ಬರೋ ಥರ
ಈಗ ಎಲ್ರು ಬರೋ ಥರ ಅಂದರೆ
ನಿಂತ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಸ್ನೇಹಿತರೆ, ಇವತ್ತು ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀವಿ. ಸಿರಾ ಮಧುಗಿರಿ ಎರಡರೂ ಮಧ್ಯದಲ್ಲಿರೋದು. ಇವರು ಯಾವ ಊರಣ್ಣ ನಿಮ್ಮದು? ಬಳ್ಳಾರಿ ಹತ್ರ. ಇವರು ಅಲ್ಲಿಂದ ಬಂದಿರೋದು. ಇವ್ರು ಬಿಡಿ ನಮ್ಮ ಲೋಕಲ್ ಅವರು, ನಮ್ಮ ಸತ್ತೋದ್ರಲ್ಲ ಶೆಟ್ಟಳ್ಳಿ ಜರೋಜಣ ಅವ್ರ ಕಡೆ ಊರವರು. ಆತ್ಮೀಯ ಸ್ನೇಹಿತರುಗಳೇ ಒಂದು ಲೆಕ್ಕಾಚಾರದಲ್ಲಿ. ಅವರ ಒಂದು ಜೊತೆ ಎತ್ತನ್ನ ಮುಗಿಸಿದ್ದೀವಿ. ಇವತ್ತು ದುಡ್ಡು ಕಟ್ತಾ ಇದ್ದೀವಿ. ಮೊದಲು ಬಂದಂಥ ಮೊದಲನೇ ದಿನದಲ್ಲೇ ಎತ್ಗಳು ಮಾರ್ಕೊಂಡವ್ರೆ, ಅದೃಷ್ಟವಂತರು. ಬೇಬಿಲ್ ಮಾರಿರ್ಲಿಲ್ಲ, ಮಾಗಡಿಲಿ ಮಾರಲಿಲ್ಲ, ಇವಾಗ ಇಲ್ಲಿ ಮಾರ್ಕೊಂಡವ್ರೆ. ಏನೋ ಅದೃಷ್ಟ ನೋಡಿ.
ಯಾವ ನಮ್ಮವನ ಎಂಬತ್ತು.
ಒಂದು ಕಾಸು ಒಂದು ಹತ್ತು ಹೇಳ್ತಾನೆ.
ಅವರೇ ಬಿತ್ತವೆ. ಇವೆಲ್ಲ ಹೋಗ್ಬಿಡ್ತವೆ.
ನೀನು ಬೀಳೋ ಟಿ ವಿಗೆ ಬೀಳ್ತೀಯಾ?
ಯಾರು?
ಟಿ ವಿಗೆ ಅಂತೀನಿ, ಇದಕ್ಕೆ ಮೊಬೈಲ್ಗಳಿಗೆ.
ಕೊಡಲಿ ಹೋಗಲಿ ನೀನು.
ಏ ಬೇಡ ಬಿಡಪ್ಪ,
ಹೋಗು ಹೋಗು ಹೋಗು, ಯೂಟ್ಯೂಬ್ನಾಗ ಬರ್ತೀಯ.
ಏ ಬೇಡ ಬಿಡು.
ತೆಗ್ದಿದ್ದೀನಿ ಬಾ. ಕರೆಕ್ಟಾಗಿದೆಯಾ?
ನಮ್ಮ
ಎಷ್ಟಾದವು?
ಇಲ್ಲಿ
ಎರಡು ಎರಡು ಬೀಳಕ್
ದೂರ ಆಗೋತು. ಎರಡು ಬೀಳ್ತಾವ ಬಾ.
ನಮ್ಮ ಎರಡು ಬಿದ್ದು
ಬೆಳಗ್ಗೆ ಹತ್ಕೊಂಡಿಂದ ಇನ್ನೊಂದು ಜೊತೆ ಬೇಕು
ಹಾಂ ಹಾಂ ಬರಲಿ ಬರಲಿ ಬರಲಿ, ತೊಂದರೆ ಏನಿಲ್ಲ.
ನೋಡ ನಮ್ಮ.
ನೋಡಿ, ಇವರು ನಮ್ಮ ಕೆ ಆರ್ ಪೇಟೆ ಕಡೆಯವರು, ಸರಿನಾ?
ಅಣ್ಣ, ನಮ್ಮ ಹುಡುಗನ ಜೊತೆ ಬೇಕು. ಜೊತೆ ಮಾಡ್ಕೊಬಂದು ಅಂದು
ಇವರು ಇವರು ಎಲ್ಲ ಪಾಂಡವಪುರದವರು. ಅವ್ರ ದನನ ಇವತ್ತು ವ್ಯಾಪಾರ ಮಾಡಿಸಿದ್ದೀವಿ ಬಡವನಹಳ್ಳಿ ಜಾತ್ರೆಯಲ್ಲಿ. ದುಡ್ಡು ಕಟ್ಟಿದ್ದೀವಿ. ತುಂಬ ಒಂದು ಖುಷಿ ಆಗ್ತಿದೆ ಅವ್ರಿಗೂ. ನಾವು ಇಲ್ಲಿಗೆ ಬಂದ್ರೂ ಎಲ್ಲೂ ಜನ ಇರಲ್ಲ ಅಂತ ಅನ್ಕೋತೀವಿ, ಆದರೆ ನೋಡಿ ಇಲ್ಲೂ ಕೂಡ ಸ್ನೇಹಿತರುಗಳು, ಏನೂ ಮಾಡೋಕ್ಕಲ್ಲ. ಹಲೋ, ಹಾಂ ಸರಿಮ್ಮ, ಆಯಿತು, ಓಕೆ ಓಕೆ ಓಕೆ, ಹೊರಡ್ರಮ್ಮ. ಚಾರ್ಜರ್ಗಳು ಎರಡು ತೊಗೊಂಡಿದ್ದೀನಮ್ಮ. ಹಾಂ, ಏನಿಲ್ಲ ಏನಿಲ್ಲ, ಹೊರಡ್ರಮ್ಮ, ಬೇಕಂದ್ರೆ ನಾನು ಬರ್ತೀನಿ. ಓಕೆ ಓಕೆ,
ನೀನೇನಿದೆಯಾ ಕಾಸು ಕ್ಯಾನೆ ಹೇಳ್ಬಿಟ್ಟಿನಿ.
ಹೋಗೋಣ ಅಣ್ಣ. ಅವರು ಬಡವರು ನೋಡಿ ಅಣ್ಣ, ಆ ಒಯ್ಯಿನ
ಕೊಟ್ಕಂಟು ಮೂರುವರೆ ಸಾವಿರ ಇದೆ ಕಣ.
ಅಣ್ಣ.
ಬಟ್ಟೆ ಪರಿಸ್ಥಿತಿ ನೋಡೋಣ.
ಯಾವ ನಮ್ದು ನಮ್ ನೋಡ್ರಿ ಏನಂದ್ಯ,
ನಾವು ನಾವೇ ಪುಣ್ಯವಂತರು ಕಣಣ್ಣ, ನಾವೇ ಪುಣ್ಯ. ನೀನು ಎಲ್ಲಡಿಕೆ ಹಾಕೊಂಡು ನಿಮ್ಮದೇ ಕೂತಿದ್ಯಾ ಆ ವೈನ್
ಯಾವ ಯಾರೋ ಕೊಟ್ರು ಕಣ.
ಇನ್ನೂ ಊಟನೇ ಮಾಡಿಲ್ಲ.
ಯೋ, ಒಂದ್ ಕೆಲಸ ಮಾಡು.
ಅಣ್ಣ ನಮಸ್ತೆ, ಯಾವ ಊರು ತಾವು?
ನಾವು ಹಾವೇರಿ.
ಹಾವೇರಿ. ಏನು ಹೆಸರು?
ತಿಮ್ಮಣ್ಣ.
ತಿಮ್ಮಣ್ಣ ಅಂತ ಹಾವೇರಿಯವರು. ಯಾವ ಜಾತ್ರೆಗೆ ಬಂದಿರೋದು ನೀವು?
ಬಡವನಹಳ್ಳಿ.
ಬಡವನಹಳ್ಳಿ ಜಾತ್ರೆಗೆ. ಎತ್ತು ತಗೊಂಡ್ರಾ?
ಹಾಂ, ಒಂದು ಲಕ್ಷ ಹನ್ನೊಂದುವರೆ.
ಏನು ಬೆಲೆ ಅದು? ಒಂದು ಲಕ್ಷದ ಹನ್ನೊಂದುವರೆ ಸಾವಿರ. ನೋಡಿ, ಒಂದು ರೂಪಾಯಿನೂ ಸುಳ್ಳು ಹೇಳಿದ್ರ, ಕರೆಕ್ಟಾಗಿ ನಿಜ ಹೇಳಿದ್ರಲ್ಲ. ಇದು ನಿಜವಾಗಿ ರೈತರು. ಅದೇ ದಳ್ಳಾಳಿ ಆಗಿದ್ರೆ ಏನು ಮಾಡೋರು ಗೊತ್ತಾ ಅಣ್ಣ? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅದು ಅಂತ ಹೇಳಿರೋನು.
ಇಲ್ಲ ಇಲ್ಲ,
ಹಾಂ, ಏನೆಲ್ಲಾಗವೆ?
ನಾಲ್ಕಲ್ಲು.
ನಾಲ್ಕಲ್ಲು. ಏನು ವ್ಯವಸಾಯ ಮಾಡೋಕ್ಕಾ?
ವ್ಯವಸಾಯ ಆರಂಭನೇ.
ಆರಂಭ. ಏನು ಮಾಡ್ತೀರಾ ವ್ಯವಸಾಯ ನಿಮ್ಮ ಕಡೆ ನೀವು ಜಾಸ್ತಿ?
ನಮ್ಮದು ಕಳೆ ಕಳೆ ಗಿಡ, ಒಳ್ಳೆ ಪುಟ್ಕಳೆ, ಜೋಳ ಈ ಕಡೆ.
ಕಡಲೆಕಾಯಿ, ಹಾಂ, ಆಮೇಲೆ ಜೋಳ ಮತ್ತು ಹಸಿ ಕಡಲೆ ಇದೇ ಬೆಳೆಯೋದು ನೀವು. ಓಕೆ, ಅಂದರೆ ನೀವು ಇದನ್ನು ಎಷ್ಟು ವರ್ಷ ಸಾಕ್ತೀರಾ ಅಥವಾ ಕೊಡ್ತೀರಾ, ಏನು ಮಾಡ್ತೀರಾ?
ನಾವಿನ್ನೂ ಒಂದು ಮೂರು ವರ್ಷ ಕೊಡಲ್ಲ.
ಮೂರು ವರ್ಷ ಕೊಡಲ್ಲ. ಕೆಲ್ಸಕ್ಕೆ ಚೆನ್ನಾಗಿ ಹೋದು ಅಂದರೆ ಅಲ್ಲಿಗೆ ಮುಗೀತು, ನಿಮ್ಮ ಮನೇಲೇ ಫಿಕ್ಸು ಹಂಗೆ.
ಹಾಂ ಅಷ್ಟೇ.
ಓಕೆ, ನೋಡಿ ಸ್ನೇಹಿತರೆ, ಇವನ್ನ ಪಾಂಡವಪುರದವ್ರ ಹತ್ರ ನಾನೇ ಕೊಡಿಸಿದ್ದು ಒಂದು ಲಕ್ಷದ ಹನ್ನೊಂದುವರೆ ಸಾವಿರಕ್ಕೆ. ಪಾಪ ಅವರು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ತೊಗೊಂಡಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಬಟ್ ಇವತ್ತಿಗೆ ರೇಟ್ ಸ್ವಲ್ಪ ಬಿಗಿ ಅದು, ಆದ್ರೂ ಪಾಪ ಅವರು ಕೆಲಸದಲ್ಲಿ ಚೆನ್ನಾಗವೆ ಅನ್ನೋ ಒಂದು ಕಾರಣಕ್ಕೆ ತೊಗೊಂಡಿದ್ದಾರೆ. ಅಣ್ಣ ತಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶು. ಎಲ್ಲಿಯವ್ರು ತಾವು?
ನಾವು ಹಾವೇರಿ.
ಅದೇ ಊರವರೇ, ಸರಿನಾ?
ಹ್ಞೂ
ಇವಾಗ ಈ ಯಾವ ಎತ್ತು ನಿಮ್ಗೆ ಆ ತಾತಾರ್ಗ?
ನನಗೆ.
ನಿಮಗೆ.
ಹ್ಞೂ
ಈಗ ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರಲ್ಲ, ಇದಕ್ಕೂ ಮುಂಚೆ ನೀವು ಎತ್ತು ಕಟ್ಟಿದ್ರು?
ಹಾಂ, ಕಟ್ಟಿದ್ವಿ,
ಕಟ್ಟಿದ್ರಿ. ಆ ಎತ್ಗಳು ಈಗ ಮಾರ್ಬಿಟ್ರಿ.
ಮಾರಿಬಿಟ್ಟಿದ್ವಿ,
ಮಾರ್ಬಿಟ್ಟು ಇವಾಗ ತಿರ್ಗಾ ಮತ್ತೆ ಚಿಕ್ಕ ಏಜಿಂದ ತೊಗೊಂಡಿದ್ದೀರಾ, ತಿರ್ಗಾ ತೊಗೊಂಡಿದ್ದೀರಾ.
ಮತ್ತು ತಗೊಂಡಿದ್ವಿ. ಹ್ಞೂ
ಇದರಲ್ಲಿ ವ್ಯವಸಾಯ ಎಲ್ಲ ಮಾಡ್ತೀರಲ್ಲ, ಅತ್ತಿಂದ ನಮಗೇನಾರು ಕಳಿಸ್ಕೊಡ್ತೀರಾ?
ಹಾಂ
ಜೋಳ ಗಿಳ ಏನಾರ ಕೊಟ್ಟು ಕಳಿಸ್ತೀರಾ?
ಹಾಂ ಕೊಟ್ಟು ಕಳಿಸ್ತೀವಿ. ಓ
ಓಕೆ, ತುಂಬ ಖುಷಿ ಆಯಿತು.
ಹ್ಞೂ
ಹ್ಞೂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine five nine one five double one six eight five.
Nine five nine one five double one six eight five. ನೋಡಿ ಸ್ನೇಹಿತರೆ, ಇವರು ಪಾಪ ಬಡವನಹಳ್ಳಿ ಜಾತ್ರೆಯಲ್ಲಿ ಈ ಎತ್ತುಗಳನ್ನ ತೊಗೊಂಡಿದ್ದಾರೆ. ತುಂಬ ಒಂದು ಖುಷಿಯಾಗಿದೆ. ಯಜಮಾನ್ರೇ, ಎತ್ತು ಸಮಾಧಾನನಾ ಇಬ್ರಿಗೂ?
ಹಾಂ, ಸಮಾಧಾನ.
ಸಮಾಧಾನ. ಓಕೆ, ಆಯಿತು, thank you, all the best. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಾವು ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀವೋ ಆ ಜಾತ್ರೆಯಲ್ಲಿ ಒಂದು ಜೊತೆ ಒಳ್ಳೆ ಎತ್ತನ್ನ ಕೂಟ ಮಾಡಿದ್ದಾರೆ ಯಾರೋ ಸ್ನೇಹಿತರು. ಹಾಗೆ ನೋಡೋಣ ಬನ್ನಿ. ಹಾಗೆ ಮೊದಲಿಗೆ ಆದಷ್ಟು ಸುಳಿಗಳು ಯಾವ್ದಾರ ಇದೆಯಾ ಇಲ್ವಾ ಅಂತ ಒಂದು ಚೆಕ್ ಮಾಡೋಣ. ನೋಡಿ, ಬಲಗಡೆಗೆ ಗುಂಡಿಗೆ ಸುಳಿ ಇದೆ
ಎರಡು ಕಡೆನೂ ಇದೆ.
ನೋಡಿ, ಎರಡು ಕಡೆಗೂ ಇದೆ. ಇದಕ್ಕೆ ನೋಡ್ತಾ ಇರ್ಬೋದು. ಹಾಗೆ ಬನ್ನಿ, ಇದಕ್ಕೆ ಇದಕ್ಕೆ ಯಾವುದೂ ಇಲ್ಲ. ನೋಡ್ತಾ ಇರ್ಬೋದು ಏನು ಉದ್ದಪ್ಪನ್ನ ಎತ್ತರದಲ್ಲವೇ ಅಂತ, ಇನ್ನೂ ಅಲ್ಲಿ ಮಾಡಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ.
ಅಣ್ಣ ನಮಸ್ತೆ. ಅಣ್ಣ ತಮ್ಮ ಹೆಸರು?
ತಿಮ್ಮಪ್ಪ.
ತಿಮ್ಮಪ್ಪ. ಯಾವ ಊರವ್ರು ತಾವು?
ಜವನಾಯನಪಾಳ್ಯ,
ಎಲ್ಲಿ ಬರ್ತದದು? ಯಾವ ಹೋಬಳಿ, ಯಾವ ತಾಲೂಕು?
ದೊಡ್ಡೇರಿ ಹೋಬಳಿ, ಮಧುಗಿರಿ ತಾಲೂಕು,
ದೊಡ್ಡೇರಿ ಹೋಬಳಿ, ಮಧುಗಿರಿ ತಾಲೂಕು.
ಸೌಂದಲ ಪಂಚಾಯತಿ.
ಓಕೆ ಯಜಮಾನ್ರೆ, ನೀವು ಎಷ್ಟು ವರ್ಷದಿಂದ ದನ ಕಟ್ತಾ ಇರೋದು?
ನಾವು ಸುಮಾರು ಆಲೆ ಇಲ್ಲಿಗೆ ಮೂವತ್ತು ನಲ್ವತ್ತು ವರ್ಷದಿಂದಲೂ ಕಟ್ತಾ ಇದ್ದೀವಿ.
ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಸಿದ್ಧಗಂಗಾ,
ಸಿದ್ಧಗಂಗೆ,
ಕ್ಯಾಮೇನಹಳ್ಳಿ ಹನುಮಂತಾಯನ ಜಾತ್ರೆ,
ಹಾಂ, ಕ್ಯಾಮೇನಹಳ್ಳಿ ಜಾತ್ರೆ, ಹಾಂ, ಎರಡು
ಇದು ಘಾಟಿ,
ಘಾಟಿ, ಅದು ಬಿಟ್ಟರೆ ಕೊಡವನಹಳ್ಳಿ ರಂಗನಾಥ ಸ್ವಾಮಿ ಜಾತ್ರೆ, ನಾಲ್ಕು ಜಾತ್ರೆ ಮಾಡ್ತೀರಾ.
ಕೊಡನಹಳ್ಳಿ ರಂಗನಾಥ, ನಾಲ್ಕು.
ಇಷ್ಟು ವರ್ಷದಿಂದ ಜಾತ್ರೆ ಮಾಡಿದಿರಲ್ಲ, ನಿಮಗೆ ಯಾವತ್ತೂ ಸಾಕಪ್ಪ ಅಂತ ಬೇಜಾರಾಗಿರೋದು ಯಾವತ್ತೂ ಇಲ್ವಾ?
ಇನ್ನೂ ಇಲ್ಲ.
ಯಾಕೆ ಈ ಥರ?
ಯಾಕೆಂದ್ರೆ ನಾವು ಹಿಂದ್ಲಿಂದ ಇತಿಹಾಸ ನಾವು ಅದೇ ಅದರಲ್ಲೇ ಬಂದಿದ್ದೀವಿ.
ಓಕೆ,
ಅದು ಲಾಭವ ನಾ ಇದ ನಾವು ಹಿಂದ್ಲಿಂದಲೂ ಮನೆ ಸೇಫ್ಟಿ ಕಟ್ತಲೇ ಇದ್ದೀವಿ, ಮನೆ ಬಳಕೆಗೆ ಇಟ್ಕೊಂತ ಇದ್ದೀವಿ, ಅದನ್ನು ಕ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರಾ ನೀವು?
ಹಾಂ, ವ್ಯವಸಾಯ ಮಾಡ್ಕೊಂಡೆ ಮಾಡಿ
ನಿಮ್ಮ ಕಡೆ ಏನು ವ್ಯವಸಾಯ ಮಾಡ್ತೀರಾ ಜಾಸ್ತಿ?
ರಾಗಿ, ಜೋಳ, ಶೇಂಗಾ
ರಾಗಿ, ಜೋಳ, ಶೇಂಗಾ, ಇದು ಮೂರೂ. ಯಾವುದೇ ವ್ಯವಸಾಯ ಇದ್ದರೂ ಎಲ್ಲ ಇವೇನೆ, ಬೇರೆ ಯಾವ ದನಗಳು ಇಲ್ಲ.
ಇವೆ. ಇಲ್ಲ ಇಲ್ಲ,
ಓಕೆ, ಈಗ ಪ್ರತಿ ವರ್ಷ ನೀವು ಜಾತ್ರೆ ಮಾಡ್ತೀರಾ, ಎಲ್ಲ ಜಾತ್ರೆ ಮಾಡ್ತೀರಾ. ಇದು ಈಗ ನಿಮ್ಮ ಮನೆಗೆ ತಂದು ಕೂಟ ನೀವು ಮಾಡಿರೋದಾ ಅಥವಾ ಬೇರೆಯವ್ರು ಮಾಡಿದ್ದು ತಂದ್ರ?
ನಾವು ಬೇರೆ ನಮ್ಮಲ್ಲೇ ಒಂದು ಜೊತೆ ಇದ್ದು ಮಾರಿ ಬೇರೆ ಬೇರೆಯವರು ಇಟ್ಕೊಂಡಿದ್ರು, ಅವ್ರ ಕಡೆಯಿಂದ ನಾವು ತಂತು.
ನೀವು ಪರ್ಚೇಸ್ ಮಾಡಿದ್ರಿ.
ಹ್ಞೂ,
ನೀ ನೀವು ಪರ್ಚೇಸ್ ಮಾಡಿ ಎಷ್ಟು ದಿನ ಆಯ್ತಿದು?
ಸಿದ್ಧಗಂಗೆ.
ಸಿದ್ಧಗಂಗೆಯಲ್ಲಿ ನೀವು ಪರ್ಚೇಸ್ ಮಾಡಿದ್ರಿ. ಯಜಮಾನ್ರೆ, ಸಿದ್ಧಗಂಗೆಯಲ್ಲಿ ಏನು ಬೆಲೆ ಬಿದ್ದಿದ್ದೋ ಇವು ನಿಮಗೆ?
ಇವು ಒಂದು ನಮಗೆ ಒಂದು ನಲ್ವತ್ತು,
ನಿಮಗೆ ಒಂದು ನಲ್ವತ್ತು ಅವಾಗ ಬಿದ್ದಿದ್ದು. ಇವಾಗ ಏನು ಹೇಳ್ತಾ ಇದ್ದೀರಾ ನೀವು?
ಈಗ ಎರಡು ಇಪ್ಪತ್ತು ಹೇಳ್ತಾರೆ.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ. ಓಕೆ, ಇವಾಗ ತಿಂಡಿ ಎಲ್ಲ ಏನೇನು ಕೊಡ್ತೀರಾ ಇವಾಗ ನೀವು?
ಇವಕ್ಕೆ
ಯಾಕೆಂದರೆ ನೀವೇ ಸ್ವಂತ ಜೋಳ ಬೆಳೆಯೋದು ಮತ್ತು ಶೇಂಗಾ ಬೆಳೆಯೋದ್ರಿಂದ ನೀವೇನು ತಿಂಡಿ ಹೆಚ್ಚಿಗೆ ಹಾಕ್ತೀರಾ ಇವಕ್ಕೆ?
ಹಾಂ, ನಾವು ನಾವು ಬೆಳೆದಿದ್ದೇನು ಇಡೋ ಇಡೋಲ್ಲ.
ಹಾಂ
ಇದು ಬೂಸ, ರವೆ ಬೂಸ, ಹಿಂಡಿ, ಚಕ್ಕೆ ಬೂಸ ಅಂತ ಮೂರು ಐಟಮು. ತಿರ್ಗಾ ಇನ್ನೊಂದು ಒಂದು ಸಣ್ಣ ಬೂಸ ಬರುತ್ತೆ, ಡೈರಿ ಬೂಸದ ಅಂಥದ್ದು ಒಂದು ಸ್ವಲ್ಪ, ಅದರಲ್ಲಿ ಎಲ್ಲ ಮಿಕ್ಸಿಂಗ್ ಇರುತ್ತೆ.
ಹಾಂ,
ಅದು ನಾಲ್ಕು ಐಟಮ್ ಇಡ್ತೀವಿ.
ನಾಲ್ಕು ಐಟಮ್ ನೀವು ಇಡ್ತೀರಾ. ಓಕೆ, ಇದನ್ನು ಈಗ ಸಾಕೊಂಬಂದಿದ್ದೀರಲ್ವಾ, ಈಗ ಇದರಲ್ಲಿ ಎಲ್ಲ ವ್ಯವಸಾಯ ನೀವು ಮಾಡ್ತೀರಾ, ಇದೇ ಎತ್ತುಗಳಲ್ಲಿ ವ್ಯವಸಾಯ ಮಾಡ್ತೀರಾ?
ಹಾಂ, ಸರಿ, ಓಕೆ.
ಈಗ ಜಾತ್ರೆಯಲ್ಲಿ ಮಾರಿದ್ರೆ ಓಕೆ, ಮಾರಲಿಲ್ಲ ಅಂದರೆ ಈ ಎತ್ತುಗಳಿಗೆ ಹೋದ ತಕ್ಷಣ ನೀವು ವ್ಯವಸಾಯನೇ, ಮಳೆ ಬಿದ್ದ ತಕ್ಷಣ ವ್ಯವಸಾಯ, ಬೇರೆ ಥರ ಏನೋ ಶೋಕಿಗೆ ಆ ಥರ ಏನಿಲ್ಲ.
ಹ್ಞೂ, ವ್ಯವಸಾಯ. ಹಾಂ, ಇಲ್ಲ ಇಲ್ಲ ಇಲ್ಲ, ಶೋ ಎರಡೊಂದು ಇದಕ್ಕೂ ನಾವು ಇಟ್ಕೊಂಡಿದ್ದೀವಿ.
ಎರಡಕ್ಕೂ ಕೂಡ ಎರಡೂ ಕೆಲಸ ಆಗಬೇಕು ಅನ್ನೋದೇ ನಿಮ್ಮ ಲೆಕ್ಕಾಚಾರ,
ಮನೆ ಕಡೆ ಬೇಸಾಯಕ್ಕೂ ಮನೆ ಮುಂದೆ ಇರಬೇಕು, ಎರಡು ಕಡೆ ಎರಡು ಕಡೆ ಲಾಭಕ್ಕೆ ಇಟ್ಕೊಂಡಿದ್ದೀವಿ.
ಎರಡು ಕಡೆ ಲಾಭಕ್ಕೆ. ಯಜಮಾನ್ರೆ, ಇವಾಗ ಈಗೆಲ್ಲ ನಿಮಗೂ ಗೊತ್ತು, ಮೊಬೈಲ್ ಅಂದ ತಕ್ಷಣ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ಗಳು ಜಾಸ್ತಿ, ಮೊದಲಿನ ಥರ ಇಲ್ಲ.
ಹಾಂ ಹಾಂ
ಮೊದಲಿನ ಥರ ಹೆಂಗೆ ಅಂದರೆ ಹುಡ್ಕೊಂಡು ದನನ ಹಳ್ಳಳ್ಳಿ ಮೇಲೆ ಹೋಗ್ಬೇಕಾಯ್ತು, ಇಲ್ಲ ಜಾತ್ರೆ ಮೇಲೆ ಹೋಗ್ಬೇಕಾಯ್ತು. ಇವಾಗೆಲ್ಲ ಮೊಬೈಲ್ಗಳಲ್ಲೇ ನೋಡೋದು, ದನ ತೆಗೆಯೋದು ಜಾಸ್ತಿ ಆಗಿದೆ.
ಹಾಂ,
ಇದರಿಂದ ನಿಮಗೇನಾದರೂ ಯಾವತ್ತಾದರೂ ಅನುಕೂಲ ಆಗಿದೆಯಾ ಅಥವಾ ಅನಾನುಕೂಲ ಆಗಿದೆಯಾ?
ನಾವು ಮೊಬೈಲ್ನಿಂದ ಏನು ನೋಡಕ್ ಹೋಗಲ್ಲ.
ಓಕೆ,
ಜಾತ್ರೆಯಲ್ಲಿ ಹೋಗ್ತೀವಿ. ನಮ್ಮವು ಕ ಇಟ್ಕೊಂಡಿದ್ದವು ಸೇಲ್ ಆದಮೇಲೆ ಅಲ್ಲೇನೆ ತಿರ್ಗಿ ಪರ್ಚೇಸ್ ಮಾಡಿ ಅಲ್ಲೇ ಕೊಂಡ್ಕೊಂತೀವಿ.
ಪರ್ಚೇಸ್ ಮಾಡಿ ಕೊಂಡ್ಕೊಂಡು.
ಹಾಂ, ಮೊಬೈಲ್ನಲ್ಲೂ ಅದೆಲ್ಲ.
ಪ್ರತಿ ವರ್ಷ ನಿಮ್ಮ ಮನೇಲಿ ಎಷ್ಟು ಜೊತೆ ಎತ್ತುಗಳಿರ್ತವೆ ಪ್ರತಿದಿನ?
ಪ್ರತಿನಲ್ಲಿ ನಮ್ಮ ಓರಿ ಒಂದೇ ಜೊತೆ ಇಡೋದು.
ಓಕೆ,
ಒಂದೇ ಜೊತೆ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಮನೆ ಒಂದು ಇದು ಇಟ್ಕೊಂಡಿರ್ತೀವಿ ಎರಡೊಂದು ಕೆಲಸಕ್ಕೆ ಅಂತ. ನಮ್ಮಲ್ಲಿ ಇನ್ನು ಈ ಒಂದು ಜೊತೆ ಬಿಟ್ಟರೆ ಬೇರೆ ಯಾವ ಇಲ್ಲ.
ಬೇರೆ ಯಾವುದೂ ಇಟ್ಕೊಳ್ಳಲ್ಲ.
ಸೀಮೆ ಹಸುಗಳಿದ್ದಾವೆ.
ನೀವು ಆಲ್ಮೋಸ್ಟ್ ಅಲ್ಲೂ ಯಥೇಚ್ಛವಾಗಿ ವ್ಯವಸಾಯ ಮಾಡೋಕ್ಕೆ ಬಳಸೋದೇ ಈ ದನಗಳು, ನಾಟಿ ದನಗಳೇ.
ಹಾಂ, ಎರಡೊಂದು ಕೆಲಸಕ್ಕೂ, ಶೋಕಿಗೂ ಬೇಸಾಯಕ್ಕೂ.
ಹಾಂ, ಬೇಸಾಯಕ್ಕೆ ಯಾವುದೇ ಮಾಡಿದ್ರೂ ಎಲ್ಲ ದನಗಳ ಜೊತೆಲೇ ಮಾಡ್ತೀರಾ ನೀವು.
ಹಾಂ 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 ಹಾಂ.
ಓಕೆ, ಈಗ ಇದರಲ್ಲಿ ಸುಳಿಗಿಳಿ ಎಲ್ಲ ಯಾರು ನೋಡೋದು?
ಸುಳಿಯಲ್ಲಿ ನಾವೇ ನೋಡ್ತೀವಿ.
ನೀವೇ ನೋಡ್ತೀರಾ, ಎಲ್ಲದೂ ಇದೆ. ಇದನ್ನು ಈ ಕಲೆನ ನೀವು ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು ಮಕ್ಳಿಗೆ ಏನಾರು ಕಲಿಸಿದ್ದೀರಾ ಆಲ್ರೆಡಿ?
ಇನ್ನು ಈಗ ಹೊಸದಾಗಿ ಇವರಿಗೆ ಆತನಿಗೆ ಇದು ಮಾಡ್ತಾ ಇದ್ದೀವಿ.
ಟ್ರೈನಪ್ಪ ಬಾಪ ಇಲ್ಲೇ ರಾಜ್ಕುಮಾರ ಪಾಪ ನಿಂತ್ಕೋ ಹೋಗಿ ಡ್ಯಾಡಿ ಹತ್ರ. ಓಕೆ, ಏನು ಓದ್ತಿರೋದು?
Second year.
Second year exam ಬರೋದು?
ಇಲ್ಲ, I T I.
ಓಹೋ, I T I. ಈಗ second year P U C I T I ಮಾಡ್ತಾಯಿದೀಯಾ ನೀನು. I T I ಯಾಕೆ ತೊಗೊಂಡೆ?
ಹಾಂ.
ಅಚ್ಚುಕಟ್ಟಾಗಿ ವ್ಯವಸಾಯ ಮಾಡಿಕೊಂಡು ಅಪ್ಪನ ಜೊತೆ ಸಪೋರ್ಟ್ ಮಾಡ್ಕೊಂಡು ಇರ್ಬೇಕು ತಾನೆ, ಯಾಕೆ ಓದ್ತಾ ಇದೀಯಾ? ನಿಜವಾಗ್ಲೂ ನನ್ನ ಪ್ರಕಾರ ಓದಿದ್ರೆ ದಂಡ, ಅಟ್ರ ಪ್ಲಾಪ್ ವೇಸ್ಟು. ಯಾಕೆ ಹೇಳು? ಈ ಕುಲ್ಗೆಟ್ ನನ್ನ ಮಕ್ಕಳು ರಾಜಕಾರಣಿಗಳು ಸುಮ್ಮನೆ ಇರಲ್ಲ. ಯಾವ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೂ ಲಂಚ ಕೇಳ್ತಾರೆ. ಲಂಚ ಇಲ್ದಿರೋ ದೇಶಕ್ಕೆ ಅನ್ನ ಹಾಕೋ ಯೋಗ್ಯತೆ ಇರೋದು ನಮ್ಮ ರೈತರಿಗೊಬ್ರಿಗೇನೆ.
ಕರೆಕ್ಟ್.
ನೀನು ಅದನ್ನೇ ಮಾಡ್ಬೇಕು ತಾನೆ, ಯಾಕೆ ಹೇಳು? ನಿನ್ನ ಹತ್ರಕ್ಕೆ ಆ ನನ್ನ ಮಕ್ಕಳು ಭಿಕ್ಷೆ ಬೇಡ್ಕೊಂಬರ್ತಾರೆ ಐದು ವರ್ಷ ಆದ ತಕ್ಷಣ. ಹಾಂ, ಈಗ ಆಯಿತು, ಈಗ ಅಪ್ಪ ಓರಿ ಕಟ್ತಿದ್ದಾರೆ, ಈಗ ನೀನು ಇವಾಗ ಫೀಲ್ಡಿಗೆ ಎಂಟ್ರಿ ಕೊಟ್ಟಿದ್ಯಾ, ಇದನ್ನು ಮುಂದುವರಿಸ್ತೀಯಾ ಇಲ್ಲ ಸುಮ್ಮನೆ ಅಯ್ಯೋ ಅಪ್ಪನ ಫೋರ್ಸ್ ಕಟ್ತೀನಿ?
ಇಲ್ಲ, ಮುಂದುವರಿಸ್ಬೇಕು.
ಮುಂದುವರಿಸ್ಬೇಕು ಅಂದರೆ ಈ ಮುಂದಿನ ವರ್ಷ ನಾನು ಈ ಜಾಗಕ್ಕೆ ಬಂದರೆ ಎರಡು ಜೊತೆ ಇರುತ್ತೆ, ಒಂದು ಜೊತೆಗೆ ಒಂದು ಜೊತೆ ಪ್ಲಸ್ ಮಾಡಿರ್ತೀಯ ಹಂಗಾರೆ. ಗ್ಯಾರಂಟಿ ಇದೆ ಮಾತಾ? ಯಾಕೆಂದರೆ ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು ಬಡವನಹಳ್ಳಿ ಜಾತ್ರೆಗೆ, ಇದೇ ಫಸ್ಟ್ ಟೈಮ್ ಬಂದಿರೋದು ಯಾರೋ ಹೇಳೋದಕ್ಕೆ, ಸರಿನಾ?
ಹಾಂ.
ಮುಂದಿನ ವರ್ಷ ನಾನು ಈ ಜಾಗಕ್ಕೆ ಬಂದಾಗ ನೀನು ಎರಡು ಜೊತೆ ಕಟ್ಟಿರಬೇಕು, ಇದೇ ಮಾತು ಗ್ಯಾರಂಟಿನಾ ಅಣ್ಣ?
ಆಯ್ತಣ್ಣ.
ಇವಾಗ ಯಾರಾದರೂ ವೀಕ್ಷಕರು ಈ ಎತ್ತನ್ನ ನೋಡ್ಬಿಟ್ಟು ಕೇಳಿದ್ರೆ ನೀವು ಕೊಡ್ತೀರಾ, ಏನು ತೊಂದರೆ ಇಲ್ಲ.
ಹ್ಞೂ
ಅಣ್ಣ ಮೊಬೈಲ್ ನಂಬರ್ ಹೇಳಿ.
Seven three four nine zero nine two four four nine.
Seven three four nine zero nine two four four nine. Okay, ನೋಡಿ ಸ್ನೇಹಿತರೆ, ಇದರಲ್ಲಿ ಬಲಗಡೆ ಇರೋ ಎತ್ತಿಗೆ ಮಾತ್ರ ಬ ಎಡಗಡೆಗೂ ಗುಂಡಿಗೆ ಸುಳಿ ಇರೋದು, ಮಿಕ್ಕದ್ದು ಯಾವುದು ಏನು ತಪ್ಪೊಂದಿಲ್ಲ, ಸರಿನಾ? ಯಾರಾದರೂ ಆಗೊಂದು ವೇಳೆ ಇಷ್ಟಪಟ್ಟವರು ದಯವಿಟ್ಟು ಕರೆ ಮಾಡಿ ಅವ್ರ ಹತ್ರ ಮಾತಾಡಿ, ಅವರ ಅಡ್ರೆಸ್ಸು ಫೋನ್ ನಂಬರು ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಅವರು ಬೇಕಾದ್ರೆ ವಾಟ್ಸಪ್ಪಲ್ಲಿ ಬೇಕಾದ್ರೆ ಫೋಟೋನು ಸೆಂಡ್ ಮಾಡ್ತಾರೆ. ದಯವಿಟ್ಟು ಯಾರಿಗಾರ ಬೇಕು ಅನ್ನೋರು ಕೇಳಿ ತಗೊಳ್ಳಿ. ಓಕೆ ಅಣ್ಣ, thank you. ಓ ಸೀಂತದೆ.
ಯಾವ ಊರವ್ರು ಯಜಮಾನ್ರು?
ತುಂಗೋ ಮದ್ಗಿರಿ ಪಕ್ಕ ತುಂಗೋಟಿ.
ಮಧುಗಿರಿ ಪಕ್ಕ ತುಮಗೋಟಿ.
ಹಾಂ.
ಅಲ್ಲಿಂದ ಇಲ್ಲಿ ಬರ್ತಿದ್ದೀರಾ?
ಹಾಂ.
ಪ್ರತಿ ವರ್ಷ ಜಾತ್ರೆ ಮಾಡೋದಾ?
ಹಾಂ.
ಆ ಕರುಗಳಿಗೆ ಐವತ್ತು ಸಾವಿರ ಹೇಳಿದ್ರಲ್ಲ, ಹೆಂಗೆ?
ಹಾಂ. ಅಯ್ಯೋ, ಅವು ಸಾಕಕ್ಕರಣ.
ಹಾಂ, ಒಂದು ನಾಮ ಇಲ್ಲ ಏನು ಸೀಮೆ ಸುಣ್ಣ ತೊಗೊಂಬರೀವೆ?
ಇದು ನಾವೇನು ಬರ್ದಿಲ್ವಲ್ಲ, ಇರೋದು ಅದು.
ಹಾಂ, ಮತ್ತು ಹಿಂಗೆ ಹೇಳ್ಬಿಟ್ರೆ ನಾವು ಏನು ಮಾಡುವ, ಎಲ್ಲಿಗೆ ಹೋಗುವ ನಾವೆಲ್ಲ?
ಎಲ್ಗೋ ಏನಂದ್ರೆ ಸಾಕಮ್ಮಲು ಹೇಳಿದ್ದೀವಿ.
ಇನ್ನು ಸಾಕಕ್ಕೆ ತಿಗ ತುಳಿಬೇಕಲ್ಲ ಅದನ್ನು ನಾವು, ಅದನ್ನ ಇಂಪಾರ್ಟೆಂಟು.
ನಮ್ಮ ಮಕ್ಳು ಹುಟ್ಟಿಸ್ತಾರೆ, ನಾವು ಸಾಕಲ್ವ ಸ್ವಾಮಿ?
ಇವಾಗ ಸಣ್ಣ ಮಗ ಹುಟ್ಟಿಸ್ತೀರಾ,
ಹಂಗೆ ಅವನು
ಹಾಂ,
ಬಿಸಾಕ್ತೀವಿ. ಹಂಗೆ ಅವು ಸಾಕ್ದಂಗೆ ಮಕ್ಳು ಸಾಕ್ದಂಗೆ ಅವು.
ಸಾಕಕ್ಕೆ ಖರ್ಚಾಯ್ತದಲ್ಲ,
ಹಾಂ, ಮುಂದಕ್ಕೆ ಬರ್ತೈತಲ್ಲ ಸ್ವಾಮಿ.
ಮುಂದಕ್ಕೆ ಯಾವತ್ತೋ ಬರ್ತದೆ ಅಂತ ಇವತ್ತೇ ಕತ್ತು ಕುಯ್ಕೊಳಕಾಯ್ತದಾ?
ಏ, ನಮಗೆ ಬಂದಿಲ್ವ, ಬರ್ಬೇಕಲ್ಲ.
ಹಾಂ, ಹ್ಞೂ. ಏನು ನಿಮ್ಮ ಮೊಬೈಲ್ ನಂಬರು?
ನಮ್ಮ ಮೊಬೈಲ್ ನಂಬರ್ ಎಪ್ಪತ್ತ್ಮೂರು ನಲ್ವತ್ತೊಂಬತ್ತು ಹದಿನೈದು ಮೂವತ್ತೊಂದು ಐವತ್ತೊಂದು.
ಹ್ಞೂ, ಹಿಂಗೇನು ರೈಲ್ ಹೋದಂಗು ಹೇಳ್ಬಿಟ್ರೆ?
ಹಾಂ,
ಎಪ್ಪತ್ತೊಂಬತ್ತು.
ಎಪ್ಪತ್ತ್ಮೂರು ನಲ್ವತ್ತೊಂಬತ್ತು ಹದಿನೈದು ಮೂವತ್ತೊಂದು ಐವತ್ತೊಂದು.
ಹಾಂ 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 ಓಕೆ. ಯಾರಾದರೂ ಕೇಳಿದ್ರೆ ಕೊಡ್ತೀರಾ ಗ್ಯಾರಂಟಿಗೆ?
ಹಾಂ, ಗ್ಯಾರಂಟಿ.
ಯಾರು ಕೇಳಿದ್ರೆ ಯೂಟ್ಯೂಬಲ್ಲಿ ಫೋನ್ ಮಾಡೋ ಮೇಲೆ ಎರಡು ಲಕ್ಷ ಹೇಳ್ಬಿಟ್ರೆ ವ್ಯಾಪಾರವ. ಸುಮಾರಾಗಿ ಹೇಳಿ ಪಾಪ, ಬಡವ್ರ ಬಗ್ರು ಬದುಕಳುವಂಗೆ. ಹಾಂ, ಎಲ್ಲ ನೀನು ಈ ಮಟ್ಟಕ್ಕೆ ಡಬಲ್ ಚಡ್ಡಿ ಕೊಂಡು ಇರೋ ಬರೋ ದುಡ್ಡೆಲ್ಲ ತುಂಬ್ಕೋತಾರ ನೀನು.
ನಾವು ಬಡವರೇ ಸ್ವಾಮಿ.
ಬಡವನಹಳ್ಳಿ ಜಾತ್ರೆಯಲ್ಲಿ ಯಾವನಾರ ಇಲ್ಲಿರೋ ಜನ ಯಾರು ಇವ್ರನ್ನ ಬಡವರು ಅಂದ್ಬಿಟ್ರೇನಪ್ಪ? ಏ ಅಂತೀರೇನಪ್ಪ ಇವ್ರನ್ನ ಬಡವರು ಅಂತ? ಹಾಂ, ನೋಡ್ದಾ ರೇ ಸ್ವಾಮಿ, ನಾವು ರೇ ಸ್ವಾಮಿ ಇತ್ತ ಕೇಳ್ರಿ, ನಾವು ರಾಮನಗರದ ಐಕ್ಳು.
ಸ್ವಾಮಿ, ಊರ ಮಲ್ಲಿಲ್ಲ ಕಾರಣ ಅಲ್ಲಿಲ್ಲ ನನ್ಗೆ ಹೇಳ್ತೀಯ ಸಾವುಕಾರ ಅಂತೀಯ.
ಯಾರ ಹತ್ರ ದುಡ್ಡು ಇರ್ತದೆ, ಯಾರ ಹತ್ರ ಇರಲ್ಲ, ಯಾರು ಬಡವ ಯಾರು ಶ್ರೀಮಂತ ಎಲ್ಲ ತಿಳ್ಕೊತೀವಿ.
ಅಲ್ಲ ಸ್ವಾಮಿ, ಇದು ಯಾವ್ದೋ ಪುಡ್ಕಾಸು ಇರೋದ್ ನೋಡಿ ಜೋಬ್ ತುಂಬಾ ಐತಿ ಅಂತೀಯ.
ತೆಗೀರಿ ಸ್ವಾಮಿ, ಎಲ್ಲ ಐನೂರು ರೂಪಾಯಿಂದ ಕಂತಿ ಅದು ನೋಡಿರಿ ರೀ.
ಹತ್ತು ಇಪ್ಪತ್ತರ ಆ
ಹಾಂ,
ಏ ನೋಡಿ ಸ್ವಾಮಿ, ನೋಡಿ ನೋಡಿ ಸ್ವಾಮಿ, ಹತ್ತು ಇಪ್ಪತ್ತರ ಅವೇ ಹಾಲು ಹಾಕ್ದವು.
ಓ ನೋಡಿದ್ರಾ? ಹಾಂ, ಹೆಂಗೆ ನೋಡ್ರಾ? ಹಾಂ ನೋಡಿ ಯಾವ ಥರ ಕಂತೆ ತುಂಬ್ಕೊಂಡಿದಾರೋ ಊರಿಗೆ ಮುಂಚೆಗೆ ಬಂದು. ಹಾಂ, ಓಕೆ
ಅಲ್ಲಲ್ಲ, ನಾವು ಹಳ್ಳಿ ಮೇಲೆ ವ್ಯಾಪಾರಕ್ಕೆ ಹೋಗ್ತೀವಲ್ಲ.
ಯಜಮಾನ್ರೇ ನಮಸ್ಕಾರ. ಯಾವ ಊರವ್ರು ತಾವು?
ನಾವೇ ಕಾಡತಿಪಾಳ್ಯ.
ಹಾಂ, ಯಾವ ಊರು?
ಕಾಡತಿಪಾಳ್ಯ, ಶಿರಾದ ಆ ಕಡೆ.
ಎಲ್ಲಿ ಬರೋದಿದು? ಸಿರಾದ ಆ ಕಡೆ.
ಹಾಂ,
ಓಕೆ, ಈಗ ಎಷ್ಟು ಜೊತೆ ಎತ್ಕೊಳ್ಳಿರೋದು ನಿಮ್ಮವು?
ನಮ್ಮ ಎರಡು ಜೊತೆ.
ಎರಡು ಜೊತೆ. ಅಲ್ಲಾಗವಾ?
ಇನ್ನೂ ಅದು ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ವ್ಯವಸಾಯ ಮಾಡಿದ್ದೀರಾ ಇದರಲ್ಲಿ?
ಹ್ಞೂ, ವ್ಯವಸಾಯ ಜಾಸ್ತಿ ಮಾಡಿಲ್ಲ, ಕಮ್ಮಿ.
ಕಮ್ಮಿ ಮಾಡಿದಿರಾ? ಯಾವುದ್ರಲ್ಲಿ ಮಾಡಿದ್ದೀರಾ?
ಹಾಂ, ಸುಮ್ಮನೆ ಮರ ಹೊಡೆದಾಡಿದ್ವಿ ಕಲಿಯೋಕ್ಕೆ.
ಯಾವುದ್ರಲ್ಲಿ ಮಾಡಿದ್ದೀರಾ? ಕಲಿಯಕ್ಕೆ ಮಾತ್ರ ಮರ ಹೊಡೆದಾಡಿದ್ದೀರಾ. ಯಾವುದ್ರಲ್ಲಿ? ಇವ್ದ್ರಲ್ಲಿ, ದೊಡ್ಡವ್ದ್ರಲ್ಲಿ.
ದೊಡ್ಡವರಲ್ಲಿ ಇನ್ನೂ ಏನು ಮಾಡಿಲ್ಲ.
ಚಿಕ್ಕವ್ದ್ರಲ್ಲಿ ಇನ್ನೂ ಏನೂ ಮಾಡಿಲ್ಲ. ಓಕೆ, ಈಗ ಇದು ನಿಮ್ಮೂರ್ಗೆ ಹತ್ರನ ಜಾತ್ರೆ ಇದು?
ಹಾಂ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಇಪ್ಪತ್ತು ಕಿಲೋಮೀಟ್ರು ನಿಮಗೆ ಬಡವನಹಳ್ಳಿ ಜಾತ್ರೆ.
ಹಾಂ
ಓಕೆ, ಯಾರ ಬಂದರೆ ಕೊಡ್ತೀರಾ?
ಹ್ಞೂ,
ನಿಮ್ಮ ಮೊಬೈಲ್ ನಂಬರ್ ಅದಾ ನಿಂದ?
ಇಲ್ಲ ಸರ್, ನಮ್ಮದಿಲ್ಲ. ಅಲ್ಲಿ.
ನಮ್ಮ ಹುಡ್ಗಂದೈತೆ ಅದ ಒಂದು
ನಿಮ್ಮ ಮಕ್ಕಳದ್ದು ಯಾರ್ದಾರು ಒಬ್ರದ್ದು ಹೇಳಿ ಮೊಬೈಲ್ ನಂಬರು.
ಒಂದು ಐತಿ.
ನೋಡಿ ಸ್ನೇಹಿತರೆ, ಈ ಒಂದು ಜೊತೆ ಕರುಗಳು ಬಡವನಹಳ್ಳಿ ಜಾತ್ರೆಲ್ಲವೇ. ಆಗ ಒಂದು ವೇಳೆ ಯಾರಿಗಾದರೂ ಬೇಕು ಅನ್ಸಿದ್ರೆ ಇವ್ರಿಗೆ ಕಾಲ್ ಮಾಡಿ, ಅವರು ಕರ ಕೊಡ್ತಾರೆ. ಜಾತ್ರೆಲಿ ಮಾರೋದ್ರೆ ಹೋಯ್ತು, ಮಾರಲಿಲ್ಲ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ನಿಮಗೆ ಕರ ಸಿಗ್ತವೆ. ನೋಡಿ ಅಣ್ಣ, ಹೇಳಿ ಅಣ್ಣ number.
Nine zero double six five six double four eight seven.
Nine zero double six five six double four eight seven. ನೋಡಿ ಇವ್ರ ಮೊಬೈಲ್ ನಂಬರು. ಇವೆರಡು ಜೊತೆನೂ ಬೇಕು ಅನ್ನೋರು ಕೇಳಿ. ಸಿರಾ ಮಧುಗಿರಿ ಏನಿದೆಯೋ ಅದ್ರ ಸೆಂಟ್ರಲ್ಲಿ ಇವ್ರ ಊರು ಸಿಗ್ತಾರೆ. ಓಕೆ, thank you. ಯಾರವಣ ಇವು? ನಿಮ್ಮವ? ಯಾವ ಊರವ್ರು ತಾವು? ಮಡ್ಸಿರೋ ತಾಲೂಕು, ಆಂಧ್ರ. ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀರಾ? ದನ ಮಾರಕ್ಕೆ ಬಂದಿರೋದಾ ತಗೊಳಕ?
ಮಾರಕ್ ಸ್ವಾಮಿ, ಮಾರಕ್ ಬಂದಿರ್ತಾರೆ.
ಮಾರಕ್ಕೆ. ಎಷ್ಟು ಜೊತೆ ಅವೆ? ಎರಡು ಜೊತೆ. ಇವೆರಡು ಜೊತೆನೂ ನಿಮ್ಮವೇನಾ? ಶಬಾಷ್, ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀರಾ. ಬಾಣ ಬಾರಣ, ಅಲ್ಲೇ ನಿಂತ್ಕೊಳ್ಳೋಣ, ಬತ್ತಿ ನಾನೇನೆ ನಿಂತ್ಕೊಳ್ರಣ. ನೀವು ಯಾವ ಕಡೆಯವರು, ಏನು, ಯಾಕೆ ಬಂದಿದ್ದೀರಾ ಎಲ್ಲ?
ನಮ್ದು ಮಡಕಶಿರ ತಾಲೂಕು.
ಅಣ್ಣ ಯಾವ ಕಡೆಯವ್ರಣ್ಣ ತಾವು?
ಮಡಕಶಿರ ತಾಲೂಕು.
ಮಡಕಶಿರ ತಾಲೂಕು. ಏನಕ್ಕೆ ಬಂದಿರೋದು ಈಗ?
ನಾವು ಓರಿ ತಾಮಕ್ಕೆ.
ವರಿ ತಗೊಳಕ್ಕೆ. ಯಾವ ಜಾತ್ರೆ ಇದು?
ಬಡವನಹಳ್ಳಿ ಜಾತ್ರೆ.
ಪಡವನಹಳ್ಳಿ. ಎಲ್ಲಿ ಬರೋದು ಇದು ಜಾತ್ರೆ?
ಇದು ಈ ಶಿರಾ ತಾಲೂಕು.
ಸಿರಾ ಮಧುಗಿರಿ ಮಧ್ಯದಲ್ಲಿ ಪಡವನಹಳ್ಳಿ.
ಹಾಂ,
ಅಣ್ಣ ಈಗ ಎಷ್ಟು ಜನ ಬಂದಿದ್ದೀರಿ ಟೋಟಲ್ ಹಾಗಾದ್ರೆ?
ನಾವೆಲ್ಲ ಒಂದು ಇಪ್ಪತ್ತು ಜನ ಬಂದಿದ್ದೀವಿ.
ಇಪ್ಪತ್ತು ಜನ ಬಂದಿದ್ದೀರಾ.
ಹಾಂ,
ಈಗ ಎಲ್ಲರಿಗೂ ಟೋಟಲ್ ಎಷ್ಟು ಜೊತೆ ದನ ಬೇಕು ನಿಮಗೆ?
ದೊಡ್ಡ ಜೊತೆ ಬೇಕು.
ಹತ್ತು ಜೊತೆ.
ಹಾಂ,
ಓಕೆ, ಅಂದರೆ ರೈತರಿಂದ ತಗೋಬೇಕು ಅಂತ ಬಂದಿದ್ದೀರಾ. ನೀವು ಅಲ್ಲಿ ಏನು ಕೆಲಸ ಮಾಡೋಕ್ಕೆ?
ಸೇತೇವು.
ಬೇಸಾಯ ಮಾಡೋದಕ್ಕೆ. ಆ ಕಡೆ ಎಲ್ಲ ಬೇಸಾಯ ಜೋರಾಗಿ ಮಾಡ್ತೀರಾ ನೀವು? ಓಕೆ, thank you ಅಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೊಡು ಅಲ್ಲಿ ಜಾತ್ರೆಯಲ್ಲಿ ಯಾವ ಥರ ಮೆರವಣಿಗೆ ಮಾಡ್ತಾರೆ ಅಂದರೆ ನಮ್ಮ ಮೆರವಣಿಗೆಗೂ ಈ ಮೆರವಣಿಗೆಗೂ ಡಿಫ್ರೆನ್ಸ್ ಏನು ಅಂತ ಜನ ಗೊತ್ತಾಗಿರೋದು ಇವಾಗ. ಹೇಳ್ರಿ ಬರ್ಲಿ.